ಅವ್ರಗ ಏನ ಒಬ್ರು ವಕೀಲು ಬೂಟ್ ಒಗಿತಾರ, ಅದು ಮಾಡ್ತಾರ ಅಂದಿದ್ದು ಆರ್ ಎಸ್ ಎಸ್ ಅವ್ರದ್ದು ಕೆಲಸ. ಈ ಆರ್ ಎಸ್ ಎಸ್ ಅವರು ಇದೇ ಮಾಡ್ತಾರ. ಯಾ ಸಣ್ಣ ಜಾತಿಯವ್ರಗ ನೌಕರಿ ಮ್ಯಾಗ ಹೋದ್ರ ನೌಕರಿ ಮ್ಯಾಗ ಅವ್ರಿಗೆ ಮಾಡ್ಲಾಕ್ ಕೊಡಂಗಿಲ್ಲ, ನಮ್ಕಿತ್ ಮ್ಯಾಗ ಯಾಕೆ ಬರ್ತೀರಂತ. ಇದು ಬಿಡ್ಬೇಕು. ಇದು ನಮ್ಮ ಸಂವಿಧಾನ, ನಮ್ಮ ಅಂಬೇಡ್ಕರ್ ಸಾಹೇಬ್ರು ಮಾಡಿಕೊಟ್ಟಿದ್ದು, ಭಾರತ ದೇಶಕ್ಕೆ ಸಂವಿಧಾನ ಬರೆದ್ ಕೊಟ್ಟಿದ್ದದ. ಅವರು ಎಲ್ಲಾರ್ಗ ಸಂವಿ ಸಂವಿಧಾನದೊಳಗ ಹ್ಯಾಂಗ್ ನಡಿಬೇಕು ಹ್ಯಾಂಗಿಲ್ಲ ಅವರು ಎಲ್ಲಾರ್ಗ ಮಾಡಿ ಕೊಟ್ಟಾರ, ಆ ಅವಕಾಶ ಮಾಡಿಕೊಟ್ಟಾರ. ಆ ದೇಶಲಿಂದ ಹಂಗ ನಡಿಬೇಕು. ನೀವು ಎಲ್ಲರೇ ಅವ್ರು ಒಂದ್ ಎಸಿ ಅದಾರ ಅಂತ ನೀವು ಚಪ್ಲಿ ಒಗಿದ್ರಿ, ಬೂಟ್ ಒಗಿದ್ರಿ, ನಿಮ್ಗೆ ಅದೇ ಬೂಟ್ ನಿಮ್ ಬಾಯಾಗ ಬೂಟ್ ಹಿಟ್ಟು ಹೊಡಿತೀವಿ.
ಭಾರತ್ ಮಾತಾ ಕಿ.
ನೀವು ಎಲ್ಲರೇ ಯಾರ್ಗರೆ ಅವ್ರೊಂದು ಎಲ್ಲಾರು ಕೂಡಿ ಎಲ್ಲಿ ಹೋಗ್ತೀವಿ ನಾವು, ಕೋರ್ಟಿಗೆ ಹೋಗ್ತೀವಿ, ನ್ಯಾಯ ಕೊಡ್ತಾರಂತ. ಆ ನ್ಯಾಯ ಕೊಡೋರು ಎಲ್ಲಾ ಕಾಸ್ಟ್ ಅವ್ರು ಇರ್ತಾರ. ಅವ್ರು ಎಸ್ ಸಿ ಆರ್ ಅವರು ಒಂದ್ ದೊಡ್ಡ ಪೋಸ್ಟಿಗೆ ಹೋಗ್ಯಾರ. ಅವರು ನೀವು ಅವ್ರು ನಮ್ಗೆ ಯಾವ್ದು ಚಲೋ ಆಗ್ತೈತಿ ಅಲ್ಲಿ ಬರ್ತಿತ್ತು ಹೋಗಿಲ್ಲಕೇನೇನ ಏನ ವಕೀಲ್ ಇದ್ರೇನ ಇದು ಆತೇನ? ನಿಮ್ಮ ಜಾತಿ ನಿಮ್ ಪುರ್ಸ. ಇದು ನಮ್ಮ ಅಂಬೇಡ್ಕರ್ ಸಾಹೇಬ್ರು ನಮ್ಗೆ ಸಂವಿಧಾನ ಬರೆದ್ ಕೊಟ್ಟಾರ. ಇವೆಲ್ಲಾ ಜಾತಿಗೆ ನೀವು ಅನುಕೂಲ ಮಾಡ್ಕೊರಂತ. ಯಾರ ಅಪ್ಪ ಬರೆದ್ ಕೊಟ್ಟಿಲ್ಲ, ಅಂಬೇಡ್ಕರ್ ಸಾಹೇಬ್ರು ಬರ್ತಾರ. ಇದು ಭಾರತ ದೇಶ ಹ್ಯಾಂಗ್ ನಡಿಬೇಕು, ಅವ್ರು ಬರ್ತಿದ್ದ ಕಾನೂನ್ದೊಳಗೆ ನಡಿಬೇಕು. ಎಲ್ಲಾರು ಸೇರಿ ಎಲ್ಲಾರ್ಗ ಬರೆದ್ ಕೊಟ್ಟಾರ. ಮತ್ ನಾವು ನೀವು ನಿಂದರ್ತಿದ್ರೇನ ಅವ್ರ ಸಂವಿಧಾನ ಬರ್ಲಿಕ್ಕಂದ್ರ? ಯಾರು ಇರ್ಲಿ ಅವಂಗ ಆ ಹತ್ತು ಪಾರ್ ಮಾಡುದು, ಕೇಸ್ ಮಾಡುದು ಮಾಡಬಾರ್ದು. ಅಲ್ಲಿ ಗಲ್ಲಿಗಿಲ್ರಿ ಶೂಟ್ ಮಾಡಬೇಕು, ಅಲ್ಲೇ ಕರೆಸಿ ಕೋರ್ಟ್ ಮುಂದೆ ಅವ್ನ್ ಶೂಟ್ ಮಾಡಬೇಕು. ಶೂಟ್ ಮಾಡ್ಲಿಕ್ಕಂದ್ರ ಮುನ್ನ ಹೋರಾಟ ಮಾಡ್ತೀವಿ. ನಮಸ್ತೆ.
ವ್ಯವಸ್ಥಿತ ಸಂಚು ಮಾಡುತ್ತಿರುವುದಕ್ಕೆ ನಾವು ಭಾರತೀಯನಾಗಿ, ಭಾರತೀಯ ಪ್ರಜೆಗಳಾಗಿ ನಾವೆಲ್ಲರೂ ನೀವೆಲ್ಲರೂ ಖಂಡಿಸಲೇಬೇಕಾದಂತ ವಿಷಯ ಇದು, ಖಂಡಿಸುವಂತ ವಿಷಯ. ಯಾಕಪ್ಪ ಅಂತಂದ್ರೆ ರಾಜಕಾರಣಿಗಳು ಏನಾದರೂ ತಪ್ಪು ನಿರ್ಣಯಗಳು ಮಾಡಿದ್ರೆ, ವ್ಯವಸ್ಥೆಯಲ್ಲಿ ಏನಾದರೂ ತಪ್ಪುಗಳಾದರೆ ನಾವು ನ್ಯಾಯಾಂಗಕ್ಕೆ, ನ್ಯಾಯಾಲಯಕ್ಕೆ ಹೋಗ್ತೇವೆ. ಆ ನ್ಯಾಯಾಲಯ ನ್ಯಾಯಾಲಯ ಅದರಲ್ಲೂ ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡುವಂತಹ ಮತ್ತು ಶೂ ಎಸೆಯುವಂತಹ ಪ್ರಕರಣ ಇದು ದೇಶದ ದೇಶದ್ರೋಹ ಹಾಗೂ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ಒಗದ ಇದು ಶೂ ಆಗಿದೆ. ಇದನ್ನು ಖಂಡಿಸುವುದು ಅಷ್ಟೇ ಅಲ್ಲ, ಅವ್ರಿಗೆ ಕಠಿಣವಾದಂತಹ ಕಠಿಣವಾದಂತಹ ಅವ್ರಿಗೆ ಶಿಕ್ಷೆ ಆಗಬೇಕು, ಶಿಕ್ಷಿಸಲೇಬೇಕು. ಇದು ಇವತ್ತು ನಮ್ಮ ಕೇಂದ್ರದಲ್ಲಿರುವಂತಹ ಸರ್ಕಾರ ಒಂದ್ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ತಕ್ಷಣ ಅಂತ ವ್ಯವಸ್ಥೆ, ಅಂತ ಮಾನಸಿಕತೆ ಇರುವಂತಹ ವ್ಯಕ್ತಿಗಳಿಗೆ ಡಿಟೈನ್ ಮಾಡಬೇಕು, ಅವ್ರಿಗೆ ಗುರುತಿಸಿ ಅವ್ರಿಗೆ ಒದ್ದು ಒಳಗೆ ಹಾಕ್ಬೇಕಂತೇಳಿ ಆಗ್ರಹ ಪಡಿಸ್ತೇವೆ. ಯಾಕಪ್ಪ ಅಂತಂದ್ರೆ ಇದು ನಮ್ಮ ವ್ಯವಸ್ಥೆ, ಭಾರತ ದೇಶದ ವ್ಯವಸ್ಥೆಯಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಸಮಾಜಗಳಿಗೆ ಇರುವಂತಹ ಹಕ್ಕು. ಆ ನ್ಯಾಯಾಲಯದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಬೂಟು ಒಗೆಯುವಂತ ಕೆಲಸ ಆಗಿದೆ. ಇದು ನಾವೆಲ್ಲರೂ ಕೇವಲ ದಲಿತರಲ್ಲ, ಕೇವಲ ಮುಸ್ಲಿಮರಲ್ಲ, ಕೇವಲ ಹಿಂದುಳಿದವರಲ್ಲ, ಎಲ್ಲ ಭಾರತೀಯರು ಖಂಡಿಸಬೇಕು. ಎಲ್ಲ ಭಾರತೀಯರು ಇದನ್ನು ನಾವು ಖಂಡಿಸುತ್ತಾ ದೇಶವ್ಯಾಪಿ ಇದನ್ನು ಈಗ ನಮ್ಮ ರಾಜು ಅಲ್ಗೂರ್ ಸಾಹೇಬರು ಹೇಳಿದಂಗೆ ಇದು ಸಾಂಕೇತಿಕವಾಗಿ ಇವತ್ತು ಧರಣಿ ಮಾಡ್ತಾ ಇದ್ದೇವೆ, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ತೀವ್ರವಾಗಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳ್ತಾ ಇವತ್ತು ಆಗಮಿಸಿದಂತ ಎಲ್ಲರಿಗೂ ತಮ್ಮ ತಮ್ಮ ಏರಿಯಾಗಳಲ್ಲಿ ಮುಂದಿನ ಏನ್ ದಿನಾಂಕ ನಮ್ಮ ನಾಯಕರು ಘೋಷಣೆ ಮಾಡ್ತಾರ ಆ ದಿನಾಂಕಕ್ಕೆ ಇಡೀ ಬಿಜಾಪುರ ಸ್ತಬ್ಧ ಆಗುವ ರೀತಿಯಲ್ಲಿ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬ ನ್ಯಾಯವಾದಿ ಒಬ್ಬ ನಮ್ಮ ಚೀಫ್ ಜಸ್ಟಿಸ್ ಅವರಿಗೆ ಬೂಟ್ ಎಸೆದಿದ್ದಾನೆ. ಅದು ಏನು ತೋರಿಸ್ತಂತ ಹೇಳಿದ್ರೆ, ಅವರು ತಮ್ಮ ಮನೋವಾದಿತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಬಹಳ ಜನ ಯುವಕರಿಗೆ, ಈ ನಮ್ಮ ದಲಿತ ಯುವಕರಿಗೆ ಮತ್ತು ಹಿಂದುಳಿದ ಯುವಕರಿಗೆ ಬಹಳ ಜನ ಗೊತ್ತಿಲ್ಲ, ಈ ದೇಶ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಹೇಳಿ ಒಡಂಬಡಿಕೆ ನಡೆದಾಗ ಬ್ರಿಟಿಷರು ಒಂದು ವೇಳೆ ದಲಿತರಿಗೆ ಮತ್ತು ಹಿಂದುಳಿದವರಿಗೆ ಮತದಾನ ಹಕ್ಕು ಕೊಡ್ತಿದ್ರೆ ಸ್ವಾತಂತ್ರ್ಯ ಬ್ಯಾಡ ಅಂತ ಹೇಳದಂತ ಮನಸ್ಥಿತಿ ಜನ ಇವರು. ಆರ್ ಎಸ್ ಎಸ್ ಮತ್ತು ವಿಶ್ವ ಹಿಂದೂ ಪರಿಷತ್ನವರು ಅವರು ಯಾವ ತರ ಇದಾರೆ ಅಂದ್ರೆ, ಮನು ಇದು ಮನುವಾದ ಬರ್ಬೇಕು ಅವ್ರಿಗೆ. ಹಿಂದೂ ಹಿಂದೂ ರಾಷ್ಟ್ರ ಆಗ್ಬೇಕು, ಮನುವಾದ ಬರ್ಬೇಕು. ಮನುವಾದ ಬಂದ ಮೇಲೆ ಏನ್ ಮಾಡ್ಬೇಕು? ನಾಯಕರುಗಳು ಹೇಳ್ತಿರ್ತಾರೆ, ಕೇಳಿರ್ಬೇಕು ನೀವು. ಬಹಳ ಜನ ಆಸೆ ಆಮಿಷಕ್ಕೆ ಬೆನ್ ಬಿದ್ದು ನಮ್ಮೆಲ್ಲಾ ಹುಡುಗರು ಬಿಜೆಪಿ ಕಡೆ ಒಲಿತಾ ಇದ್ರು. ಇವತ್ತು ನಾ ಒಂದು ಮಾತು ಹೇಳ್ತೀನಿ ನಿಮಗ, ಸುಮಾರು ಎರಡು ನೂರು ವರ್ಷಗಳ ಹಿಂದಿನ ಒಂದು ಇತಿಹಾಸ ತರ್ತೀವಿ, ಆಗಿನ ಆಡಳಿತ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವ್ರು. ಎರಡು ನೂರು ವರ್ಷಗಳ ಹಿಂದಲ್ಲ, ನೂರ ನೂರು ಎಪ್ಪತ್ತು ವರ್ಷದ ಹಿಂದೆ ಏನಿತ್ತಂದ್ರೆ, ಈ ದೇಶದಲ್ಲಿ ದಲಿತರು ಬಾಯಿಗೆ ಗಡಿಗೆ ಕಟ್ಕೊಂಡು, ಗಡಿಗೆ ಯಾಕೆ ಕಟ್ಕೋಬೇಕು? ಉಗುಳಿದ್ರೆ ಅವ್ರು ಉಳುಗ ಗಡಿಗೆಗೆ ಬೀಳ್ಬೇಕು, ಉಗುಳು ನೆಲದ ಮೇಲೆ ಬೀಳಬಾರ್ದು. ಆಮೇಲೆ ಕಾಲಿಗೆ ಬಾರಿಗೆ ಕಟ್ಕೋಬೇಕು, ಹಿಂದೆ ಎದಕ್ ಕಟ್ಕೋಬೇಕು? ಅವ್ರ ಹೆಜ್ಜೆ ಊರಾಗ ಬಂದ್ರೆ ಮೂಡಬಾರ್ದು. ಆಮೇಲೆ ಮಧ್ಯಾಹ್ನದಲ್ಲೇ ಬರ್ಬೇಕು ಅವ್ರು. ಯಾಕೆ ಮಧ್ಯಾಹ್ನದಲ್ಲಿ ಊರಲ್ಲಿ ಬರ್ಬೇಕು? ತಮ್ಮ ಅವಶ್ಯಕತೆಗಳನ್ನು ಪೂರೈಸಲು ಬರ್ಬೇಕು ಅವ್ರು. ಯಾಕೆ ಬರ್ಬೇಕಂತ ಕೇಳಿದ್ರೆ ಅವ್ರ ನೆರಳಿ ಭೂಮಿ ಮೇಲೆ ಬೀಳಬಾರ್ದು. ಇಂಥ ಎಲ್ಲ ಕಟ್ಟಪ್ಪಣೆಯಿಂದ ಇದು ನಮ್ಮ ಅಜ್ಜಿಯವ್ರು ಹೇಳ್ತಾ ಇದ್ರು, ಅವ್ರು ನೋಡಿದ್ರು, ನಾವು ಸಣ್ಣವರಿದ್ದಾಗ ಹೇಳ್ತಾ ಇದ್ರು, ಸುಮಾರು ಐವತ್ತರವತ್ತು ವರ್ಷ ಹಿಂದಿನ ಮಾತಿವೆಲ್ಲ. ಅದಕ್ಕೆ ಇದು ಮತ್ತೆ ಪುನರಾವರ್ತನೆ ಮಾಡ್ಬೇಕಂತಾರ ಅವ್ರು. ನಾವು ಸನಾತನ ಧರ್ಮ ತರ್ತೀವಿ, ಮನುವಾದ ತರ್ತೀವಿ, ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂದ್ರೆ ಇವೆಲ್ಲ ಮತ್ತೆ ಜಾರಿ ಮಾಡ್ಬೇಕಂತಾರೆ. ಯಾಕಂದ್ರೆ ಅವ್ರಿಗೆ ಸಮಾಧಾನ ಇಲ್ಲ. ದಲಿತರು ಮುಂದೆ ಬರೋದು, ಅಲ್ಪಸಂಖ್ಯಾತರು ಮುಂದೆ ಬರೋದು, ಹಿಂದುಳಿದವ್ರು ಮುಂದೆ ಬರೋದು, ಅವ್ರು ಶಿಕ್ಷಣವಂತರಾಗೋದು, ಇದು ಅವ್ರಿಗೆ ಸಮಾಧಾನ ಇಲ್ಲ. ಅದು ಅವ್ರ ಮನಸ್ಥಿತಿಯನ್ನ ಈ ಒಬ್ಬ ನ್ಯಾಯವಾದಿ ಸುಪ್ರೀಂ ಕೋರ್ಟ್ ನಲ್ಲಿ ಒಬ್ಬ ಮುಖ್ಯ ನ್ಯಾಯಾಧೀಶ ಅವರಿಗೆ, ದಲಿತ ಸಮಾಜದ ಒಬ್ಬ ಮುಖ್ಯ ನ್ಯಾಯಾಧೀಶ ಅವರಿಗೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ದತ್ತವಾಗಿ ಒಂದು ಅಧಿಕಾರ ಚಲಾಯಿಸ್ತಿದ್ದಾರೆ. ಆ ಸಂವಿಧಾನ ಬಿಟ್ಟು ನಾನು ಅಳಗಾಡೋದಿಲ್ಲ ಅಂತ ಅವ್ರು ಓಪನ್ ಆಗಿ ಘಂಟಾಘೋಷವಾಗಿ ಹೇಳಿದ್ದಾರೆ. ಅದು ಅವ್ರಿಗೆ ಸಹಿಸಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಇವತ್ತು ಅವ್ರು ಇಂಥ ಕೃತ್ಯ ಎಸೆದಿದ್ದಾರೆ. ಆಗ್ಲೇ ನಾಯಕರುಗಳು ಹೇಳಿದ್ದಾರೆ, ಒಂದು ದಿನಾಂಕ ಮಾಡಿ ನಾವೊಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ದಿನಾಂಕ ಶೀಘ್ರದಲ್ಲಿ ನಾವು ಅನೌನ್ಸ್ ಮಾಡ್ತೀವಿ. ಅವತ್ತಿನ ದಿವಸ ಬೃಹತ್ ಪ್ರತಿಭಟನೆ ಮಾಡಿ ಇದ್ರ ಬಗ್ಗೆ ನಾವು ನಮ್ದು ವಿರೋಧ ವ್ಯಕ್ತಪಡಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜಯ ಭಾರತ್, ಜಯ ಕರ್ನಾಟಕ.
ಸಂವಿಧಾನದ ಮೇಲೆ ದಾಳಿ ಮಾಡುತ್ತಿರುವ ಮನುವಾದಿ ಆರ್ ಎಸ್ ಎಸ್ ವಾದಿಗಳಿಗೆ ಹೇಳಿ ಧಿಕ್ಕಾರ.
ಇವತ್ತು ನಮ್ಮ ದೇಶದ ನ್ಯಾಯ ವ್ಯವಸ್ಥಿತ ಸಂಚು ಮಾಡುತ್ತಿರುವುದಕ್ಕೆ ನಾವು ಭಾರತೀಯನಾಗಿ, ಭಾರತೀಯ ಪ್ರಜೆಗಳಾಗಿ ನಾವೆಲ್ಲರೂ ನೀವೆಲ್ಲರೂ ಖಂಡಿಸಲೇಬೇಕಾದಂತ ವಿಷಯ ಇದು, ಖಂಡಿಸುವಂತ ವಿಷಯ. ಯಾಕಪ್ಪ ಅಂತಂದ್ರೆ ರಾಜಕಾರಣಿಗಳು ಏನಾದರೂ ತಪ್ಪು ನಿರ್ಣಯಗಳು ಮಾಡಿದ್ರೆ, ವ್ಯವಸ್ಥೆಯಲ್ಲಿ ಏನಾದರೂ ತಪ್ಪುಗಳಾದರೆ ನಾವು ನ್ಯಾಯಾಂಗಕ್ಕೆ, ನ್ಯಾಯಾಲಯಕ್ಕೆ ಹೋಗ್ತೇವೆ. ಆ ನ್ಯಾಯಾಲಯ ನ್ಯಾಯಾಲಯ ಅದರಲ್ಲೂ ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡುವಂತಹ ಮತ್ತು ಶೂ ಎಸೆಯುವಂತಹ ಪ್ರಕರಣ ಇದು ದೇಶದ ದೇಶದ್ರೋಹ ಹಾಗೂ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ಒಗದ ಇದು ಶೂ ಆಗಿದೆ.
ದೇಶದ್ರೋಹ, ದೇಶದ್ರೋಹದ
ಇದನ್ನು ಖಂಡಿಸುವುದು ಅಷ್ಟೇ ಅಲ್ಲ, ಅವ್ರಿಗೆ ಕಠಿಣವಾದಂತಹ ಕಠಿಣವಾದಂತಹ ಅವ್ರಿಗೆ ಶಿಕ್ಷೆ ಆಗಬೇಕು, ಶಿಕ್ಷಿಸಲೇಬೇಕು. ಇದು ಇವತ್ತು ನಮ್ಮ ಕೇಂದ್ರದಲ್ಲಿರುವಂತಹ ಸರ್ಕಾರ ಒಂದ್ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ತಕ್ಷಣ ಅಂತ ವ್ಯವಸ್ಥೆ, ಅಂತ ಮಾನಸಿಕತೆ ಇರುವಂತಹ ವ್ಯಕ್ತಿಗಳಿಗೆ ಡಿಟೈನ್ ಮಾಡಬೇಕು, ಅವ್ರಿಗೆ ಗುರುತಿಸಿ ಅವ್ರಿಗೆ ಒದ್ದು ಒಳಗೆ ಹಾಕ್ಬೇಕಂತೇಳಿ ಆಗ್ರಹ ಪಡಿಸ್ತೇವೆ. ಯಾಕಪ್ಪ ಅಂತಂದ್ರೆ ಇದು ನಮ್ಮ ವ್ಯವಸ್ಥೆ, ಭಾರತ ದೇಶದ ವ್ಯವಸ್ಥೆಯಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಸಮಾಜಗಳಿಗೆ ಇರುವಂತಹ ಹಕ್ಕು. ಆ ನ್ಯಾಯಾಲಯದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಬೂಟು ಒಗೆಯುವಂತ ಕೆಲಸ ಆಗಿದೆ. ಇದು ನಾವೆಲ್ಲರೂ ಕೇವಲ ದಲಿತರಲ್ಲ, ಕೇವಲ ಮುಸ್ಲಿಮರಲ್ಲ, ಕೇವಲ ಹಿಂದುಳಿದವರಲ್ಲ, ಎಲ್ಲ ಭಾರತೀಯರು ಖಂಡಿಸಬೇಕು. ಎಲ್ಲ ಭಾರತೀಯರು ಇದನ್ನು ನಾವು ಖಂಡಿಸುತ್ತಾ ದೇಶವ್ಯಾಪಿ ಇದನ್ನು ಈಗ ನಮ್ಮ ರಾಜು ಅಲ್ಗೂರ್ ಸಾಹೇಬರು ಹೇಳಿದಂಗೆ ಇದು ಸಾಂಕೇತಿಕವಾಗಿ ಇವತ್ತು ಧರಣಿ ಮಾಡ್ತಾ ಇದ್ದೇವೆ, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ತೀವ್ರವಾಗಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳ್ತಾ ಇವತ್ತು ಆಗಮಿಸಿದಂತ ಎಲ್ಲರಿಗೂ ತಮ್ಮ ತಮ್ಮ ಏರಿಯಾಗಳಲ್ಲಿ ಮುಂದಿನ ಏನ್ ದಿನಾಂಕ ನಮ್ಮ ನಾಯಕರು ಘೋಷಣೆ ಮಾಡ್ತಾರ ಆ ದಿನಾಂಕಕ್ಕೆ ಇಡೀ ಬಿಜಾಪುರ ಸ್ತಬ್ಧ ಆಗುವ ರೀತಿಯಲ್ಲಿ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ಮನುವಾದ ಹರಡಿಸುತ್ತಿರುವ ಆರ್ ಎಸ್ ಎಸ್ ಮನುವಾದಿಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನದ ಮೇಲೆ ದಾಳಿ ಮಾಡಿ ಜಿಲ್ಲೆ ನಗರದ ನಾಯಕರಾಗಿರ್ತಕ್ಕಂಥ ಹಮೀದ್ ಮುಸ್ರೀಫ್ ಅವರು ಮಾತಾಡಬೇಕು ಅಂತೆಲ್ಲ ಕೇಳ್ಕೊತಾ ಇದ್ದೇವೆ. ಈ ಸಭೆಯನ್ನು ಉದ್ದೇಶಿಸಿ ಈಗ ನಮ್ಮ ಎಸ್ ಎಂ ಪಾಟೀಲ್ ಗಣಿಯಾರ್ ಸಾಹೇಬರು ಮಾತಾಡ್ಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಮಾತಾಡಿ ಮಾತಾಡಿ, ನೀವು ಮಾತಾಡಿ, ಅವರು ಮಾತಾಡ್ತಾರೆ, ಮಾತಾಡಿ ಬರ್ರಿ,
ಬೆಂಕಿ
ಮಾತಾಡ್ರಿ,
ದಿಪ್ಪ ಐತಿ
ಆಮೇಲೆ ಮಾತಾಡ್ರಿ.
ಬೇಡ ಗಾಡಿ ಹಂಕ ಹಿಂದ್ಗಡೆ ಬೆಂಕಿ ಹಚ್ಚ.
ಬೇಕೇ ಬೇಕು ಸಂವಿಧಾನದ ಮೇಲೆ ದಾಳಿ ಮಾಡುತ್ತಿರುವ ಸರ್ಕಾರ
ಬೇಕೇ ಬೇಕು,
ನ್ಯಾಯ ಬೇಕು.
ಎಲ್ಲಿಯವರೆಗೂ ಹೋರಾಟ?
ಆರ್ ಎಸ್ ಎಸ್ ಮನುವಾದಿಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನದ ಮೇಲೆ ದಾಳಿ ಮಾಡುತ್ತಿರುವ ಮನುವಾದಿಗಳಿಗೆ ಹೇಳಿ ಧಿಕ್ಕಾರ.
ಏ ಹತ್ತು ಬೇಕಾದ್ರೆ ಬೆಂಕಿ ಹತ್ತು. ಏನಿಂದ್ರಿ ನಿಂದ್ರಿ, ಹಂಗ್ ಮಾಡ್ಬೇಡ, ನಿಂದ್ರಿ ನಿಂದ್ರಿ ಒಂದ್ ಸೆಕೆಂಡ್. ಗಡಬಡ ಮಾಡ್ಬೇಡ, ಗಡಬಡ ಯಾಕೆ ಮಾಡ್ತಾರೆ? ನಿಂದ್ರಿ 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 ಒಂದ್ ನಿಮಿಷ ನಿಂದ್ರಿ. ನಿಂದ್ರಿ. ಅಲ್ಲಲ್ಲ ಅಲ್ಲ,
ಪ್ಲಾಸ್ಟಿಕ್ ಹಾಕ್ತಾರೆ, ಪ್ಲಾಸ್ಟಿಕ್ ಹಾಕ್ತಾರೆ, ಪ್ಲಾಸ್ಟಿಕ್ ಹಾಕ್ತಾರೆ, ಪ್ಲಾಸ್ಟಿಕ್ ಹಾಕ್ತಾರೆ. ಸ್ವಲ್ಪ ವೈಡ್ ರೀ.
ನಿಂದ್ರಿ ನಿಂದ್ರಿ ನಿಂದ್ರಿ, ಹಂಗೆ ಬೆಂಕಿ ಹಚ್ಚಿರಿ. ಸ್ವಲ್ಪ ದೂರ ಸರ್ರಿ, ದೂರ ಸರ್ರಿ. ಈಗ ಈ ಸಭೆ ಮುಗಿದ ತಕ್ಷಣ ಈಗ ಆದಿಲ್ ಸಾಹೇಬ್ ಹೋಟೆಲ್ ಅಲ್ಲಿ ರಾಜು ಅಲ್ಗೂರ್ ಸಾಹೇಬ್ರ ನೇತೃತ್ವದಾಗ ಒಂದು ಸಭೆ ಐತಿ, ಎಲ್ಲರೂ ಸಭೆಗೆ ಬರ್ಬೇಕು. ಮುಂದಿನ ಹೋರಾಟದ ರೂಪುರೇಷವನ್ನು ಮಾಡೋಣ. ಹಾ, ಎಲ್ಲರೂ ಕೂಡ ಇಲ್ಲಿ ಆದಿಲ್ ಸಾಹೇಬ್ ಹೋಟೆಲ್ ಅಲ್ಲಿ ಸಾಹೇಬ್ರ ನೇತೃತ್ವದಾಗ ಒಂದು ಸಭೆ ಅದ, ಎಲ್ಲರೂ ಕೂಡ ಅಲ್ಲಿ ಬರ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಬರ್ರಿ ಬರ್ರಿ.
ಗೃಹ ಮಂತ್ರಿ ಅಮಿತ್ ಶಾಗೆ, ಆರ್ ಎಸ್ ಎಸ್ ಪ್ರಮುಖ ಮೋಹನ್ ಭಾಗವತ್ಗೆ, ಆರ್ ಎಸ್ ಎಸ್ ಪ್ರಮುಖ ಮೋಹನ್ ಭಾಗವತ್ಗೆ, ಆರ್ ಎಸ್ ಎಸ್ ಪ್ರಮುಖ ಮೋಹನ್ ಭಾಗವತ್ಗೆ, ಪ್ರಧಾನ ಮಂತ್ರಿ ನರೇಂದ್ರ ಮೋದಿಗೆ, ಪ್ರಧಾನ ಮಂತ್ರಿ ನರೇಂದ್ರ ಮೋದಿಗೆ.